ನಿನ್ ಕೈ ಹಿಡ್ಕೊಂಡು
ಮೇಲೆ ಹಿಡ್ಕೊ.
ಮೇಲೆ ಇಟ್ಕೊಂಡ್ಬಿಡ್ರಿ. ಇಲ್ಲ.
ಇಲ್ಲಿ ನೋಡಕ್ಕೆ ನಿಮಗೆ ದೊಡ್ಡ ಕಾಡು ಕಾಣಿಸ್ತಾ ಇದೆ. ಬರೀ ಮುಂದ್ಗಡೆ ಒಂದು ಏನೋ ಒಂದು 50ರಿಂದ 100 ಮೀಟರ್ ಮಾತ್ರ ನಿಮಗೆ ಕಾಡು. ಒಳಗಡೆ ಪೂರ ಕಟಿಂಗ್ ಮಾಡ್ಬಿಟ್ಟು ಎಲ್ಲ ಅಡಿಕೆ ಮರ, ತೆಂಗಿನ ಮರ, ಬೆಳೆಗಳು ಬೆಳೀತಾ ಇದೆ. ಎಲ್ಲ ಅವರಿಗೆ ಬಂದಿರೋದು. ಈಗ 2000 ಮೆಗಾವ್ಯಾಟ್ ಇಂದು ಪಂಪ್ ಸ್ಟೋರೇಜ್ ನಡೆಯುತ್ತದೆ. ಇದಕ್ಕೆ ಏನಾಗಿದೆ ಅಂತಂದ್ರೆ ಈಗ ಟೋಟಲ್ 14 ಫ್ಯಾಮಿಲಿ ಹೋಗುತ್ತೆ. ಇದೆಯಲ್ಲ, ಇದು ಪೂರ ಬಂದ್ಬಿಟ್ಟು ಕರೆಂಟ್ ಉತ್ಪಾದನೆಗೆ ಹೋಗುವಂತ ನೀರಿದು. ಎರಡು ಗೇಟ್ ಬರುತ್ತೆ, ಎರಡು ಟನಲ್ ಬರುತ್ತೆ, ಇದೊಂದು, ಅದ್ರ ಪಕ್ಕದಲ್ಲಿ ಒಂದು. ಹಂಗೆ ಎಡಗಡೆ ನೋಡಿ, ಅಲ್ಲಿಂದ ಬಂದಿದ್ದು ಇಲ್ಲಿ ಎರಡು ಟನಲ್ ಮೂಲಕ ನಿಮಗೆ ಕರೆಂಟ್ ಉತ್ಪಾದನೆ ಹೋಗುತ್ತದು. ಇಲ್ಲಿಗೆ ನೀರ್ ಹೆಂಗ್ ಬರುತ್ತೆ ಅಂದ್ರೆ, ಈ ಲಿಂಗನಮಕ್ಕಿ ಡ್ಯಾಮ್ ಹೆಸರು ಕೇಳಿರ್ಬೋದು. ಆ ಲಿಂಗನಮಕ್ಕಿ ಡ್ಯಾಮಿಗೆ, ಡ್ಯಾಮಿಂದ ನಿಮಗೆ ತಳಕಲಾರ ಡ್ಯಾಮಿಗೆ ಸುರಂಗ ಮಾರ್ಗವೇ, ಅಲ್ಲಿಗೆ ಎರಡು ಸುರಂಗ ಮಾರ್ಗದಿಂದ ಈ ತಳಕಲಾರ ಡ್ಯಾಮಿಗೆ ನೀರು ಬರುತ್ತೆ. ತಳಕಲಾರ ಅಂತ ಹೇಳಿ. ಈ ಡ್ಯಾಮಿಗೆ ನೀರು ಬರುತ್ತೆ. ಈ ಡ್ಯಾಮಿಂದ ಏನಾಗುತ್ತೆ ಅಂದ್ರೆ, ಮತ್ತೆ ಇಲ್ಲಿಂದ ಬಂದ್ಬಿಟ್ಟು ಇಲ್ಲಿಂದ ಸುರಂಗ ಮಾರ್ಗವಾಗಿ ಒಂದು 4-5 ಕಿಲೋಮೀಟರ್ ಮುಂದೆ ಹೋದ್ಮೇಲೆ ಈಗ ಅಲ್ಲಿ ಒಂದು ಬಾವಿಗೆ ಸೇರುತ್ತೆ. ಅಂದ್ರೆ ಬಾವಿ ಅಂದ್ರೆ ಮನೆ ಅಕ್ಕಪಕ್ಕದಲ್ಲಿ ಇದೆಯಲ್ಲ, ಆ ಥರ ಸಣ್ಣ ಸಣ್ಣ ಬಾವಿ ಅಲ್ಲ, ತುಂಬಾ ದೊಡ್ಡ ದೊಡ್ಡ ಬಾವಿಗಳು. ಇಲ್ಲಿಂದ ಹೋಗಿದ್ ನೀರು ಪೂರ ಆ ಬಾವಿಗೆ ತುಂಬುತ್ತೆ. ಆ ಬಾವಿಯಿಂದ ಒಂದೊಂದು ಬಾವಿಯಿಂದ ಐದೈದು ಪೈಪ್ ಕನೆಕ್ಷನ್ ಮಾಡಿ ಶರಾವತಿ ಪವರ್ ಸ್ಟೇಷನ್ಗೆ ಕರೆಂಟ್ ಉತ್ಪಾದನೆಗೆ ನೀರು ಹೋಗುತ್ತೆ. ಈಗಲೂ ಎಷ್ಟೋ ಜನ ತಪ್ಪು ಯಾವ ತರ ತಿಳ್ಕೊಂಡಿದ್ದಾರೆ ಅಂದ್ರೆ, ಜೋಗ್ ಫಾಲ್ಸ್ ಮೇಲಿಂದ ಬೀಳ್ತಿರೋ ನೀರಲ್ಲಿ ಕರೆಂಟ್ ಉತ್ಪಾದನೆ ಆಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಜೋಗ್ ಫಾಲ್ಸ್ ನೀರಿಗೂ ಕರೆಂಟ್ ಉತ್ಪಾದನೆಗೂ ಸಂಬಂಧ ಇಲ್ಲ. ಜೋಗ್ ಫಾಲ್ಸ್ ನೀರು ಬರೀ ಏನಂತಂದ್ರೆ ಲಿಂಗನಮಕ್ಕಿ ಡ್ಯಾಮ್ ಇಂದ ಲೀಕೇಜ್ ಆಗಿ ಬರ್ತಿರೋದು. ಡ್ಯಾಮಿಗೆ ತುಂಬಿ ಹರಿತಿರೋಂತ ನೀರು ಮಾತ್ರ ನಿಮಗೆ ಡ್ಯಾಮಿಗೆ ಬರೀತಾರೆ. ಕರೆಂಟ್ ಉತ್ಪಾದನೆಗೆ ಸಪರೇಟ್ ಲೈನ್.